ಸಂಕ್ರಾಂತಿ ಹಬ್ಬ ಬಂತು ಅಂದರೆ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಎಳ್ಳು, ಬೆಲ್ಲ, ಕಬ್ಬು, ಸಕ್ಕರೆ ಅಚ್ಚು, ಬಾಳೆಹಣ್ಣು ಅಂತ ಮನೆ ಮನೆಗೆ ತೊಗೊಂಡೋಗಿ ಬೀರ್ತಾ ಇದ್ದಿದ್ದು ನೆನಪಿದೆಯಾ ನಿಮಗೆ? ಸಂಕ್ರಾಂತಿ ಹಬ್ಬ ಬಂತು ಅಂದರೆ ನಂಗೆ ಅದೆಲ್ಲ ನೆನಪಾಗುತ್ತೆ. ನಾನಿವತ್ತು ನಿಮಗೆಲ್ಲ ಸಕ್ಕರೆ ಅಚ್ಚು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅದು ಏನು ಫುಡ್ ಕಲರ್ ಯೂಸ್ ಮಾಡದೆ ಕಲರ್ ಕಲರ್ ಸಕ್ಕರೆ ಅಚ್ಚು ಹೇಗೆ ಮಾಡ್ಬೋದು ಅಂತ ತೋರಿಸ್ತೀನಿ, ಬನ್ನಿ ನೋಡ್ಕೊಂಡು. ನಮಸ್ತೆ, welcome to ShimogaKitchen. ಸಕ್ಕರೆ ಅಚ್ಚು ಮಾಡೋದಕ್ಕೆ ಅಚ್ಚಿನ ಮಣೆಗಳನ್ನು ಮೊದಲೇ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ನಾನೊಂದು ಎರಡು ಗಂಟೆ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಯೂಶ್ವಲಿ ಓವರ್ ನೈಟ್ ನೆನೆಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಎರಡು ಗಂಟೆ ನೆನೆಸಿದ್ರೂ ಸಾಕಾಗತ್ತೆ. ಈಗ ಆ ಅಚ್ಚುಗಳನ್ನೆಲ್ಲ ನೀಟಾಗಿ ನೀರಿನ ಪಸೆ ಇಲ್ಲದೆ ಇದ್ದಂಗೆ ಒಂದು ಒಣ ಬಟ್ಟೆಯಲ್ಲಿ ಒರೆಸ್ಕೊಂಡು ನೀಟಾಗಿ ಅದು ಒಂದೇ ಪ್ಲೇಸಲ್ಲಿ ಕೂಡೋ ಥರಕ್ಕೆ ಅದನ್ನ ನೀಟಾಗಿ ಇಟ್ಕೊಂಡು ಗಟ್ಟಿಯಾಗಿ ರಬ್ಬರ್ ಬ್ಯಾಂಡ್ ಹಾಕ್ಕೋಬೇಕು. ದೊಡ್ಡ ದೊಡ್ಡ ಅಚ್ಚುಗಳಾದರೆ ಎರಡೆರಡು ರಬ್ಬರ್ ಬ್ಯಾಂಡ್ ಬೇಕಾಗುತ್ತೆ. ಚಿಕ್ಕ ಪುಟ್ಟ ಅಚ್ಚಾದರೆ ಒಂದು ರಬ್ಬರ್ ಬ್ಯಾಂಡ್ ಸಾಕಾಗುತ್ತೆ. ದಪ್ಪ ರಬ್ಬರ್ ಬ್ಯಾಂಡ್ಗಳು ಗಟ್ಟಿಯಾಗಿರೋದನ್ನು ಹಾಕ್ಕೊಂಡು ಅದನ್ನು ಗಟ್ಟಿಯಾಗಿ ನಿಲ್ಲಿಸಿದ್ರೆ ನಾವು ಸಕ್ಕರೆ ಪಾಕ ಹಾಕಿದಾಗ ಶೇಪ್ ನೀಟಾಗಿ ಬರುತ್ತೆ. ಒಳಗಡೆ ಇರೋದು ಒಂಚೂರು ಮೇಲೆ ಕೆಳಗೆ ಆದರೆ ಶೇಪು ಕರೆಕ್ಟಾಗಿ ಹೋಲ್ಡ್ ಮಾಡಲ್ಲ. ಅದನ್ನು ನೀಟಾಗಿ ರೆಡಿ ಮಾಡಿ ಒಂದು ಕಡೆಗೆ ಸೈಡಲ್ಲಿ ತೆಗೆದಿಟ್ಕೊಂಡು ಸಕ್ಕರೆ ಪಾಕ ಮಾಡೋಕ್ಕೆ ಶುರು ಮಾಡೋಣ. ಒಂದು ಪಾತ್ರೆ ಒಳಗೆ ಒಂದು ಲೋಟ ಸಕ್ಕರೆ ಹಾಕಿದ್ದೀನಿ. ಸಕ್ಕರೆ ಮುಳುಗೋ ಅಷ್ಟು ನೀರು ಹಾಕಿದ್ರೆ ಸಾಕು. ಜಾಸ್ತಿ ನೀರು ಹಾಕ್ಕೊಂಡ್ರೆ ಪಾಕ ಮಾಡೋಕ್ಕೆ ತುಂಬ ಹೊತ್ತು ಹಿಡಿಯುತ್ತೆ. ಅಕಸ್ಮಾತು ನೀವು ಜಾಸ್ತಿ ಕ್ವಾಂಟಿಟಿಲಿ ಸಕ್ಕರೆ ಪಾಕ ಮಾಡ್ಕೊಳ್ತೀರಾ, ತುಂಬ ಮಾಡ್ತಾಯಿದ್ದೀರಾ ಅಂತಂದರೆ ಸಕ್ಕರೆ ನೀರು ಹಾಕಿ ನೆನೆಸಿಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ಒಲೆ ಮೇಲೆ ಇಟ್ಟರು ಸಾಕು. ಅಷ್ಟೊತ್ತಿಗಾಗಲೇ ಸಕ್ಕರೆ ಕರ್ಗ ಹೋಗಿರುತ್ತೆ. ಈಗ ನೋಡಿ, ಸಕ್ಕರೆ ಕರ್ಗಾಗಿದೆ ಒಲೆ ಮೇಲೆ ಇಟ್ಟಿದ್ದು. ಸಕ್ಕರೆ ಕರ್ಗಾದ್ಮೇಲೆ ಸಕ್ಕರೆ ಯಾವ ಲೋಟದಲ್ಲಿ ಅಳತೆ ಮಾಡಿದ್ವಲ್ಲ ಅದೇ ಲೋಟದಲ್ಲಿ ಕಾಲು ಲೋಟ ಆಗುವಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಹಾಕಿ ಅದು ಈ ರೀತಿ ಸೈಡಲ್ಲಿ ಸಣ್ಣ ಕುದಿ ಬರೋಕ್ಕೆ ಶುರುವಾದಮೇಲೆ ಒಂದು ಸೌಟ್ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಮೊಸರು ಏನಕ್ಕೆ ಹಾಕೋದು ಅಂತಂದರೆ ಬೆಳ್ಳಗೆ ಬರುತ್ತೆ ಸಕ್ಕರೆ ಅಚ್ಚು. ಬಿಳಿ ಬಣ್ಣದ ಸಕ್ಕರೆ ಅಚ್ಚು ಮಾಡೋದಾದರೆ ಸಕ್ಕರೆಲಿರೋ ಕಸ ಅಥವಾ ಕಲರ್ ಏನಾದ್ರು ಚೇಂಜ್ ಆಗಿ ನೀಟಾಗಿ ಬೆಳ್ಳಗೆ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಈ ರೀತಿ ಮಾಡೋದು. ನೋಡಿ, ಈ ರೀತಿ ಸಕ್ಕರೆ ಎಲ್ಲ ಮೇಲ್ ಕಸ ಎದ್ದು ಬರುತ್ತೆ. ನಾವು ಹಾಕಿರೋ ಹಾಲು ನೀರಿಂದ ಪೂರ್ತಿ ಸಪ್ರೇಟ್ ಆಗುತ್ತೆ. ಈ ರೀತಿ ನೀರಿನ ಕಲರ್ ಬರುತ್ತೆ ಸಕ್ಕರೆ ಪಾಕ. ಅಲ್ಲಿ ತನಕ ಅದನ್ನ ನೀಟಾಗಿ ಒಲೆ ಮೇಲೆ ಕಾಯಿಸಿ ಆಮೇಲೆ ಒಂದು ಪಾತ್ರೆ ಒಳಗೆ ಒಂದು ಬಟ್ಟೆ ಹಾಕ್ಕೊಂಡಿದ್ದೀನಿ. ಕಾಟನ್ ಬಟ್ಟೆ, ಮಲ್ ಬಟ್ಟೆ, ಪಾಣಿ ಪಂಚೆ ಆ ಥರದ್ದು ಏನಾದ್ರು ಒಂದು ಬಟ್ಟೆ ಹಾಕ್ಕೊಂಡು ನಾವು ಮಾಡ್ಕೊಂಡಿರೋ ಪಾಕನ ಇದರೊಳಗೆ ಸೋಸ್ಕೋಬೇಕು. ನಾವು ತುಂಬ ಕ್ವಾಂಟಿಟಿಲಿ ಸಕ್ಕರೆ ಪಾಕ ಮಾಡಿಕೊಂಡು ಅಚ್ಚು ಮಾಡ್ತಾಯಿದ್ದೀವಿ ಅಂತಂದರೆ ಈ ಪಾಕನ ಸಪ್ರೇಟಾಗಿ ಇಟ್ಕೊಂಡು ಒಂದು ಚಿಕ್ಕ ಪಾತ್ರೆಯಲ್ಲಿ ಸ್ವಲ್ಪ ಸ್ವಲ್ಪನೇ ಪಾಕನ ಒಲೆ ಮೇಲೆ ಬಿಸಿ ಮಾಡ್ಕೊಂಡು ಮಾಡಬೇಕಾಗತ್ತೆ. ಲಾರ್ಜ್ ಕ್ವಾಂಟಿಟಿನೂ ಒಟ್ಟಿಗೆ ಇಟ್ಕೊಂಡು ಮಾಡೋಕ್ಕೆ ಹೋದರೆ ನಾವು ಈ ಕಡೆಗೆ ಪಾಕ ಹಾಕ್ತಾಯಿದ್ರು ಮೋಲ್ಡ್ ಒಳಗೆ ಉಳಿದಿರೋ ಪಾಕ ಪಾತ್ರೆ ಒಳಗೆ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ತೆಗೆದಿಟ್ಕೊಂಡು ಮಾಡಬೇಕು. ನಾನಿಲ್ಲಿ ತುಂಬ ಏನು ಮಾಡ್ತಾಯಿಲ್ಲ, ವೀಡಿಯೋಗೋಸ್ಕರ ಸ್ವಲ್ಪ ಮಾತ್ರ ಮಾಡೋದು ತೋರಿಸ್ತಾ ಇದ್ದೀನಿ. ಈ ರೀತಿ ಸಕ್ಕರೆ ಪಾಕನ ತೆಗೆದಿಟ್ಕೊಂಡು ಇದನ್ನು ಒಲೆ ಮೇಲೆ ಇಡ್ತಾಯಿದ್ದೀನಿ. ನಾವು ವೈಟ್ ಕಲರ್ ಹಚ್ಚಿ ಮಾಡೋದಾದರೆ ಏನೂ ಹಾಕೋದು ಬೇಡ ಕಲರ್ಗಳೆಲ್ಲ, ಇದನ್ನೇ ಒಲೆ ಮೇಲೆ ಇಟ್ಟರೆ ಸಾಕಾಗುತ್ತೆ. ನಾನಿಲ್ಲಿ ಎರಡು ಕಲರ್ ಹಚ್ಚಿ ತೋರಿಸ್ತಾ ಇದ್ದೀನಿ. ಅದು ತರಕಾರಿ ಜ್ಯೂಸಲ್ಲಿ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದೆರಡು ಸ್ಪೂನ್ ಕ್ಯಾರೆಟ್ ರಸ ಹಾಕ್ಕೊಂಡಿದ್ದೀನಿ.
ಈ ರೀತಿ ತರಕಾರಿ ರಸ, ಹಣ್ಣಿನ ರಸ ಎಲ್ಲ ಹಾಕ್ಕೊಂಡು ಮಾಡಿದ್ರೆ ಯಾವುದೋ ಫುಡ್ ಕಲರೇ ಬೇಡ ಆಗುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಈ ಥರ ಅದು ದಪ್ಪ ಆಗಬೇಕು ಪಾಕ. ನೀಟಾಗಿ ಗೆಜ್ಜೆ ಗೆಜ್ಜೆ ಪಾಕ ಬರುತ್ತೆ, ನೊರೆ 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 ಪಾಕ ಬರುತ್ತೆ. ನೋಡಿ, ಹೀಗೆ ಹೀಗೆ ಬರುತ್ತೆ, ನೊರೆ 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 ಬರುತ್ತೆ. ಅಲ್ಲಿ ತನಕ ಅದನ್ನ ಒಲೆ ಮೇಲೆ ಇಟ್ಬಿಟ್ಟು ಆಮೇಲೆ ಅದನ್ನ ಒಲೆಯಿಂದ ಕೆಳಗಡೆ ಇಳಿಸ್ಬೇಕು. ನೋಡಿ, ಹೀಗೆ ಈ ರೀತಿ ತಿಕ್ಕಿದ್ರೆ ದಪ್ಪ ಆಗುತ್ತೆ, ಕಲರ್ ಚೇಂಜ್ ಆಗುತ್ತೆ. ಅಲ್ಲಿ ತನಕ ಅದನ್ನ ಒಲೆ ಮೇಲಿಂದ ಕೆಳಗಿಳಿಸಿ ಚೆನ್ನಾಗಿ ತಿಕ್ಕಬೇಕು. ನೊರೆ ಎಲ್ಲ ಹೋಗುತ್ತೆ. ಈ ರೀತಿ ಪ್ಲೇನಾಗಿ ಇದ್ದು ದಪ್ಪ ಆಗ್ತಾ ಬರುತ್ತೆ. ಕಲರು ಟೆಕ್ಸ್ಚರ್ ಎರಡೂ ಚೇಂಜ್ ಆಗುತ್ತೆ. ಈ ರೀತಿ ಆದರೆ ಸಾಕಾಗತ್ತೆ. ಇದನ್ನು ಬೇಗ ಬೇಗ ತಡ ಮಾಡ್ದೇ ಅಚ್ಚಿನ ಮಣೆಗಳಿಗೆ ಹಾಕ್ಕೋಬೇಕು. ತಡ ಮಾಡಿದಷ್ಟು ಈ ಪಾಕ ಗಟ್ಟಿ ಆಗುತ್ತೆ, ಹಾಕಕ್ಕೆ ಬರೋದಿಲ್ಲ. ಹಾಗೆಯೇ ಶೇಪ್ ಕೂಡ ಸರಿಯಾಗಿ ಬರೋದಿಲ್ಲ, ಒಳಗಡೆ ಇಳಿಯೋದೇ ಇಲ್ಲ. ನೀಟಾಗಿ ಬೇಗ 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 ಅದನ್ನು ಕೈ ಓಡಿಸ್ಕೊಂಡು ಹಾಕಬೇಕಾಗತ್ತೆ. ನೋಡಿ, ಅಕಸ್ಮಾತ್ ಪಾಕ ಹಾಕ್ತಾ ಹಾಕ್ತಾನೆ ಗಟ್ಟಿಯಾಗಿ ಹೋಯಿತು, ಹಾಕಕ್ಕೆ ಬರಲಿಲ್ಲ ಅಂದರೂ ಪರವಾಗಿಲ್ಲ, ಮತ್ತೆ ಒಲೆ ಮೇಲೆ ಇಟ್ಕೊಂಡ್ರೆ ಅದು ನೀರಾಗುತ್ತೆ. ಇದೇ ಕನ್ಸಿಸ್ಟೆನ್ಸಿಗೆ ಬಂದಮೇಲೆ ಮತ್ತೆ ಅದನ್ನು ಅಚ್ಚುಗಳಿಗೆ ಹಾಕ್ಕೊಂಡ್ರೆ ಆಯಿತು. ನಾನೀಗ ಕ್ಯಾರೆಟ್ ಅಚ್ಚು ತೋರಿಸ್ದೆ. ಈಗ ಉಳಿದಿರೋದು ಅದು ಗಟ್ಟಿಯಾಗಿರೋದಕ್ಕೆ ಚೂರು ಬೀಟ್ರೂಟ್ ರಸ ಹಾಕಿ ಬೀಟ್ರೂಟ್ ಅಚ್ಚು ಮಾಡೋಕ್ಕೆ ತೋರಿಸ್ತಾ ಇದ್ದೀನಿ. ಇದೆರಡು ಬರೀ ಕಲ್ಲರ್ಗಷ್ಟೇ ಅಲ್ಲ, ರುಚಿ ಕೂಡ ಮಾಮೂಲಿ ಸಕ್ಕರೆ ಅಚ್ಚಿಗಿಂತ ತುಂಬಾ ಚೆನ್ನಾಗಾಗತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಅಕಸ್ಮಾತ್ ಅಚ್ಚಿನ ಮಣೆಗಳಿಲ್ಲ ಏನು ಮಾಡೋದು ಅಂತಂದರೆ, ಸಿಲಿಕಾನ್ ಮೋಲ್ಡ್ಗಳಲ್ಲಿ, ಚಾಕ್ಲೇಟ್ ಮಾಡೋ ಸಿಲಿಕಾನ್ ಮೋಲ್ಡ್ಗಳಲ್ಲಿ ಕೂಡ ಆರಾಮಾಗಿ ಮಾಡ್ಕೋಬೋದು. ಯಾವ ಶೇಪಲ್ಲಿ ಬೇಕಾದ್ರೂ ಬರುತ್ತೆ. ನೋಡಿ ಹೇಗೆ ಬಂದಿದೆ ನೋಡಿ ಈ ಅಚ್ಚು. ಇದು ತೆಂಗಿನಕಾಯಿ ಶೇಪಿನ ಇದೆ. ಈ ಥರದ್ದು ಸುಮಾರು ಏನೇನೋ ಎಲ್ಲ ಶೇಪ್ಗಳದ್ದು ಎಲ್ಲ ಬರುತ್ತೆ. ನಿಮ್ಗೆ ಯಾವ್ದು ಇಷ್ಟನೋ ಆ ಥರದ್ರಲ್ಲಿ ಮಾಡ್ಕೋಬೋದು. ಈಗ ಬೀಟ್ರೂಟ್ ಅಚ್ಚನ್ನು ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ರೆಸಿಪಿನ ಶೇರ್ ಮಾಡಿ. ಹಾಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Subscribe ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.